ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಹಾಲು ಹೊತ್ಕೊಂಡು ರೈತರೆಲ್ಲ ಹೋಯ್ತಾವ್ರೆ. ಅಧ್ಯಕ್ಷರು, ಸೆಕ್ರೆಟ್ರಿ ಅವ್ರ ಮಂತಾಗ ಹಾಲು ಒಯ್ಬೇಕು ಅಂತಲೇ ಹೋಯ್ತಾವ್ರೆ.
ಡೇರಿ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಮನೆ ಮುಂದೆ ಹಾಲು ಸುರಿದು ಪ್ರತಿಭಟನೆ ನಡೆಸಿದ ಐಕನಹಳ್ಳಿ ಕೊಪ್ಪಲು ಗ್ರಾಮಸ್ಥರು. krishnarajapete ತಾಲೂಕಿನ ಐಕನಹಳ್ಳಿ ಕೊಪ್ಪಲು ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಶ್ರೀಮತಿ ಯಶೋಧಾ ದೇವೇಗೌಡರವರ ಲಕ್ಷಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ ಎಂದು ಆರೋಪ ಇದ್ದು, ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀಮತಿ ಯಶೋಧಾ ದೇವೇಗೌಡರು ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕಾರ್ಯದರ್ಶಿ ಡೇರಿಗೆ ಬರುತ್ತಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಂಘದ ಹಾಲಿ ಅಧ್ಯಕ್ಷರಾಗಿರುವ ಶ್ರೀಮತಿ ರಾಧಾಕುಮಾರ್ ಅವರು ಕಾರ್ಯದರ್ಶಿಯವರಿಗೆ ಸ್ವಂತ ಸಂಬಂಧಿಕರಾಗಿದ್ದು, ಹಗರಣದ ಬಗ್ಗೆ ಈಗಾಗಲೇ ಸಂಘದ ಷೇರುದಾರರು ದೂರು ನೀಡಿದ್ದಾರೆ. ಆದರೆ ಸಂಘದ ನಿರ್ದೇಶಕರಿಗೆ ತಿಳಿಯದಂತೆ ಏಕಾಏಕಿ ರಾಜೀನಾಮೆ ಪಡೆದು ಅಂಗೀಕಾರ ಮಾಡಿದ್ದಾರೆ ಅಂತ ಅಧ್ಯಕ್ಷೆ ಮತ್ತು ಕಾರ್ಯದರ್ಶಿಯ ಮನೆಗೆ ಮುತ್ತಿಗೆ ಹಾಕಿದ ರೈತರು ತಾವು ತಂದಿದ್ದ ನಾನೂರ ಐವತ್ತು ಲೀಟರ್ ಹಾಲನ್ನ ಅವರ ಮನೆ ಮುಂದೆ ನೆಲಕ್ಕೆ ಸುರಿದು ಪ್ರತಿಭಟನೆಯನ್ನ ನಡೆಸಿದ್ರು.
ಹಾಲು ಹೊತ್ಕೊಂಡು ರೈತರೆಲ್ಲ ಹೋಯ್ತಾವ್ರೆ. ಅಧ್ಯಕ್ಷರು, ಸೆಕ್ರೆಟ್ರಿ ಅವ್ರ ಮಂತಾಗ ಹಾಲು ಒಯ್ಬೇಕು ಅಂತಲೇ ಹೋಯ್ತಾವ್ರೆ.
ಕಳೆದ ನಾಲ್ಕು ದಿನಗಳಿಂದ ಡೈರಿಯಲ್ಲಿ ಕಾರ್ಯದರ್ಶಿ ಬಾರದ ಹಿನ್ನೆಲೆ ಹಾಲಿನ ಕಂಪ್ಯೂಟರ್ ಬಿಲ್ ನೀಡುತ್ತಿಲ್ಲ. ರೈತರು ಎಷ್ಟು ಲೀಟರ್ ಹಾಲು ಹಾಕಿದ್ದಾರೆ, ಒಂದು ಲೀಟರ್ಗೆ ಎಷ್ಟು ಹಣ ಅಂತ ಸರಿಯಾದ ಮಾಹಿತಿ ಸಿಗ್ತಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸದ್ಯ ಸಂಘದ ಕಾರ್ಯದರ್ಶಿ ಯಶೋಧ ಆರೋಗ್ಯದ ಸಮಸ್ಯೆಯಿಂದ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾಜೀನಾಮೆಯನ್ನ ಸಂಘದ ಆಡಳಿತ ಮಂಡಳಿಗೆ ನೀಡಿದ್ದು, ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ರಾಜೀನಾಮೆಯನ್ನ ಅಂಗೀಕಾರ ಮಾಡಲಾಗಿದೆ. ನನ್ನ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡ್ತಿದ್ದಾರೆ, ಆದ್ರೆ ಇಲಾಖೆಯಿಂದ ವಿಚಾರಣೆ ನಡೆದ್ರೆ ನಾನು ತನಿಖೆಯಲ್ಲಿ ಭಾಗಿಯಾಗ್ತೇನೆ ಮತ್ತು ನಮ್ಮ ಸಂಘದ ಯಾವ ಸದಸ್ಯರು ಸಂಬಂಧಿಸಿದ ಇಲಾಖೆಗಾಗಲಿ ಅಥವಾ ನಮ್ಮ ಸಂಘಕ್ಕಾಗಲಿ ಲಿಖಿತವಾಗಿ ಯಾವುದೇ ದೂರು ನೀಡಿರುವುದಿಲ್ಲ ಅಂತ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಮೂರ್ತಿ, ಕಾಂತರಾಜು, ನಾಗರಾಜು, ಪ್ರದೀಪ, ಜಯಮ್ಮ, ಗುಂಡ, ಮಂಜಣ್ಣ, ಆನಂದ, ರವಿ, ವೆಂಕಟೇಶ್, ನಾಗೇಶ್, ಮಂಜಣ್ಣ, ದಿವಾಕರ, ಪ್ರಸನ್ನ, ದಿಲೀಪ್, ಪ್ರಕಾಶ್, ಸಾಗರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Somashekar M K, news twenty six Kannada, Bengaluru.
ಇದು ಮಹಿಳಾ ಸಂಘ ಡೈರಿ. ಇದು ಹಾಲು ಐದು ದಿವಸದಿಂದ ಚೀಟಿ ಪಟ್ಟಿ ಕೊಟ್ಟಿಲ್ಲ. ಎಲ್ಲ ಇದ್ರಲ್ಲಿ ಬರ್ಕೊಂಡವ್ರೆ ಪುಸ್ತಕದಲ್ಲಿ. ಈಗ ಬರ್ತಾ ಇಲ್ಲ. ಈ ರಗಳೆ ಆಯಿತು, ಅವನು ಇಲ್ಲಿಗೆ ಬರ್ತಾ ಇಲ್ಲ. ಅವ್ರು ಹೆಂಗಸು ಬರ್ತಾ ಇದ್ರು ಮೂರು ತಿಂಗಳಿಂದ, ಈಗ ಅವರು ಬರ್ತಾ ಇಲ್ಲ.
ಹ್ಞೂ.
ಚೀಟಿನೂ ಕೊಟ್ಟಿಲ್ಲ ಐದು ಐದು ದಿವಸದಿಂದ.
ಮಹಿಳಾ ಸಹಕಾರ ಸಂಘ ಇಲ್ಲಿಂದ ಈಗ ಹಾಲು ಅಳಸಕ್ ಗೊತ್ತಿಲ್ಲ. ಸೆಕ್ರೆಟರಿ ಇದ್ಕಿದ್ದಂಗೆ ರಾಜೀನಾಮೆ ಕೊಟ್ಟಿದ್ದೀನಿ ಅಂತವ್ರೆ. ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್, ಹದಿನಾಲ್ಕು ಕ್ಯಾನ್ ಹಾಲು ಐತೆ. ಬರ್ದೇ ಇರೋದ ಕಾರಣ ಸೆಕ್ರೆಟರಿ ಮಂತಕ್ಕೆ ಹಾಲು ಹೊತ್ಕೊಂಡು ರೈತರೆಲ್ಲ ಹೋಯ್ತಾವ್ರೆ. ಅಧ್ಯಕ್ಷರು, ಸೆಕ್ರೆಟ್ರಿ ಅವ್ರ ಮಂತಕ್ಕೆ ಹಾಲು ಒಯ್ಬೇಕು ಅಂತಲೇ ಹೋಯ್ತಾವ್ರೆ.
ಎಷ್ಟು ಲೀಟ್ರ್ ಇದೆ ಒಟ್ಟು?
ಒಟ್ಟು ನಾನೂರು ನಾನೂರ ಐವತ್ತು ಲೀಟರ್ ಗಂಟೆ ಹಾಲು ಐತೆ.
ನಾನೂರ ಐವತ್ತರಿಂದ ನಾನೂರ ಎಂಬತ್ತು ಲೀಟರ್ ಇದೆ.
ಹ್ಞೂ ಹ್ಞೂ ಹ್ಞೂ.
ನಾನೂರೈವತ್ತು ಲೀಟರ್ ಹಾಲುವೆ ಇವತ್ತು ಪೂರ ಇದು ಬೋಲ್ಡೆ ಇದು ಮಾಡ್ಬೇಕು, ಜವಾಬ್ದಾರಿ ತಗೋಬೇಕು ಬೋಲ್ಡ್.
ಇವತ್ತಿನ ಹಾಲಿನ
ರೈತರಿಗೆ ಅವರೇ ಬರ್ಸ್ಕೊಡ್ಬೇಕು ಬೋರ್ಡ್ ಅವರೇ.
ಎಲ್ಲಾ ರೈತರಿಗೂ ಅವರೇ ಕಟ್ಕೊಡ್ಬೇಕು. ಅಧ್ಯಕ್ಷರು, ಡೈರೆಕ್ಟರ್ಗಳು, ಬೋರ್ಡ್ ಎಲ್ಲ ಸೇರ್ ಕಟ್ಕೊಡ್ಬೇಕು ಇದನ್ನ. ಯಾಕೆಂದ್ರೆ ಇವಾಗ ಆಲ್ರೆಡಿ ಬಿ ಎಂ ಸಿ ಮುಚ್ಚಾರೆ, ಕೂಲಿಂಗ್ ಮುಚ್ಚಾರೆ. ಇವರು ಬಂದು ಏನಕ್ಕೂ ಯಾರಿಗೂ ಏನು ಇದು ಮಾಡ್ದಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಮಾಡಿದ್ರು, ನಿನ್ನೆ ಸಂಜೆಲೇ ಹೇಳಿದ್ವಿ ಅಧ್ಯಕ್ಷಂಗೆ. ಅವ್ನು ಬಂದು ಏನು ಹೇಳ್ದಲ್ಲ, ಚೀಟಿ ಎರಿದೇ ಇರೋದಕ್ಕೆ ಎಲ್ಲಾರು ಹಾಲೆಲ್ಲ ಹೊತ್ಕೊಂಡು ಇಲ್ಲಿ ನಿಂತಾರೆ.
ಕಾರ್ಯದರ್ಶಿ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ರಿಪೀಟೆಡ್ ಆಗಿ ಹೇಳ್ತಾರೆ ಹೊರತು ಯಾವುದೇ ಲಿಖಿತವಾಗಿ ರಾಜೀನಾಮೆ ಅಕ್ಸೆಪ್ಟ್ ಮಾಡಿಲ್ಲ ಬೋರ್ಡ್ ಅವರು.
ಹಾಲೆಲ್ಲ ಇದು ಅಧ್ಯಕ್ಷ ಮಂತಕ್ಕೆ ಹುಯ್ತೀನಿ ಅಂತ ಹೊಂಟಾರೆ.
ಆದ್ರೂ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಮಾತಾಡ್ತಾ ಇದ್ದಾನೆ.
ಹಾ, ರಾಜೀನಾಮೆ ಕೊಟ್ಟಿದ್ದೀನಿ, ಮಾತೈತಿರಿ ಇದೆ ಮೂರ್ ತಿಂಗಳು ಅಂತ. ಮೂರ್ ತಿಂಗಳಲ್ಲಿ ರಾಜೀನಾಮೆ ಕೊಟ್ರೆ ನಲ್ವತ್ತೈದು ದಿನ ಡ್ಯೂಟಿ ಮಾಡ್ಬೇಕು. ಇವ್ರು ತೊಂಬತ್ತೈದು ದಿನ ಡ್ಯೂಟಿ ಮಾಡ್ಸ್ಯಾರೆ. ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅನ್ಯಾಯ,
ನ್ಯಾಯ ಕೊಡಿಸಿದ ಆಡಳಿತ ಮಂಡಳಿಗೆ, ನ್ಯಾಯ ಕೊಡಿಸಿದ ಅಧ್ಯಕ್ಷರಿಗೆ, ನ್ಯಾಯ ಕೊಡಿಸಿದ ಉಪಾಧ್ಯಕ್ಷರಿಗೆ ಧಿಕ್ಕಾರ ಧಿಕ್ಕಾರ
ಅಧ್ಯಕ್ಷರಿಗೆ ಧಿಕ್ಕಾರ, ಅಧ್ಯಕ್ಷರಿಗೆ ಧಿಕ್ಕಾರ, ಸೆಕ್ರೆಟರಿ ಯಶೋದಮ್ಮನವರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಕಾರ್ಯದರ್ಶಿಗೆ.
ಉಯ್ರಿ ಹಾಲ, ಉಯ್ರ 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 ಉಯ್ರ. ಮಹಿಳಾ ಸಹಕಾರ ಸಂಘ ಡೈರಿ, ಅದರಿಂದ ಸೆಕ್ರೆಟರಿ ಇದ್ಕಿದ್ದಂಗೆ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಬರ್ತಾ ಇಲ್ಲ. ಐತ ಇದು ಆರನೇ ಟೈಮು, ಆರು ಟೈಮಿಂದ ಚೀಟಿ ಕೊಡ್ತಾ ಇಲ್ಲ.
ಹ್ಞೂ
ಕೈಲಿ ಬರವಣಿಗೆ ಮಾಡ್ತಾವ್ರೆ ಟೆಸ್ಟು ಮತ್ತು ಹೆಲ್ಪರು. ಅದಕ್ಕೆ ಸೆಕ್ರೆಟರಿ ಬರಲೇಬೇಕು ಅಂತ ಕೇಳ್ಕೊತಾ ಇದೀವಿ. ಅದಕ್ಕೆ ಅವರು ಬರೋಕ್ಕಾಗಲ್ಲ ಅಂತವ ಇದು ಮಾಡ್ತಾವ್ರೆ. ಅಧ್ಯಕ್ಷರು ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಹೆಂಗಸ್ರು ಕೇಳಿ ಅಂತ ಅಂದ್ಬಿಟ್ಟು ಇದಕ್ಕೆ ಇದು ಮಾಡ್ತಾರೆ.
ಹ್ಞೂ
ನಮ್ಗೇನು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡೋದು. ನಾ ಈಗ ಮಾತಾಡಿದ ಮಾತು ಇನ್ನೊಂದು ನಿಮಿಷಕ್ಕೆ ಇರೋದೇ ಇಲ್ಲ. ಈಗ ಹಾಲು ಎಲ್ಲವ ಹೆಚ್ಚು ಕಮ್ಮಿ ಹನ್ನೆರಡರಿಂದ ಹದಿಮೂರು ಕ್ಯಾನ್ ಹಾಲು ಐತಿ ಇಲ್ಲಿ. ಅದನ್ನ ಇದು ಮಾಡ್ಬೇಕು.
ಹ್ಞೂ ಏನು ಏನು ಉದ್ದೇಶಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಉದ್ದೇಶ ಅಂದ್ರೆ ಹಗರಣ ಆಗಿದೆ ಸರ್, ಹಗರಣ ಆಗಿದೆ.
ಹ್ಞೂ
ಅದನ್ನ ನಾವು ಕೇಳೋ ಹೊತ್ತಿಗೆ ಬಂದು ಪಂಚಾಯತಿ ಬಂದು ಪಂಚಾಯತಿ ಬರ್ನೇ ಇಲ್ಲ, ಅವರು ಕದ್ದು ಹೋದ್ರು.
ಹ್ಞೂ
ಪಂಚಾಯತಿಗೆ ಇದು ಮಾಡಿಬಿಟ್ಟು ಬರಲ್ಲ ಅಂತ ಅಂದ್ಬಿಟ್ಟು ಯಾರಿಗೂ ಹೇಳಿತಿಲ್ಲ, ಹೋದ್ರು ಗ್ರಾಮಸ್ಥರಿಗೆಲ್ಲ ಹೇಳಿ ಹೇಳಿತಿಲ್ಲ.
ಹ್ಞೂ
ಇವಾಗ ನಮಗೆ ಇದು ಇದು ಮಾಡಿ ಅನ್ನೋದಕ್ಕೆ ಪಂಚಾಯತಿ ಲೆಕ್ಕ ತಾತಾರೆ ಅಂತ ಅಂದ್ಬಿಟ್ಟು ಬರ್ನಲ್ಲ, ಕಟ್ಟನೆ ಬೇಕಾಯ್ತದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಹಂಗಾಗಿ ಇವರು ಇಲ್ಲಿನ ಇದು ಮಾಡ್ತಾರೆ, ನಾವಿದ್ರೆ ಅಂತ ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟಾರೆ.
ಏನು ಎಷ್ಟು ಹಗರಣ ಆಗಿದೆ?
ಹಗರಣ ಆಗೈತೆ ಸರ್, ಟೋಟಲಿ ಒಂದು ತೊಂಬತ್ತೈದು ಲಕ್ಷ ಐತೆ.
ಹ್ಞೂ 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 ಹ್ಞೂ
ಹ್ಞೂ, ತೊಂಬತ್ತೈದು ಲಕ್ಷ ಹಗರಣ ಐತೆ. ಇದು ಆರು ವರ್ಷದ್ದು, ಹದಿನಾಲ್ಕು ವರ್ಷ ಡೈರಿ, ಆರು ವರ್ಷದ್ದು, ಇನ್ನು ಎಂಟು ವರ್ಷದ್ದು ಇದೇ ಮೀಡಿಯಾದವ್ರ ಮುಂದೆ ಈಗಾಗಲೇ ಇಪ್ಪತ್ತು ದಿನದಲ್ಲಿ ಇದು ಮಾಡಿದ್ದು.
ಹ್ಞೂ ಹ್ಞೂ
ಅವರೇ ಬಂದು ಹೇಳಿದ್ರು ಸೆಕ್ರೆಟರಿ ಅವರು, ಸೆಕ್ರೆಟರಿ ಅವ್ರ ಗಂಡ ದೇವೇಗೌಡ, ನಾನು ಕೊಡ್ತೀನಿ ಎಲ್ಲಾನು ದಾಖಲಾತಿ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ
ಇಪ್ಪತ್ತು ದಿನ ಇನ್ನೂ ಇಪ್ಪತ್ತಿನ ತಿಂಗಳಾಯ್ತು, ಇನ್ನೂವರೆಗೂ ಏನು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಾವು ಇನ್ನೂ ಕೇಳೋಕ್ಕೂ ಇಲ್ಲ, ತಂದು ಕೊಡ್ತೀನಿ ಅಂದರು ತಂದಿಲ್ಲ.
ಹ್ಞೂ ಎಸ್
ಎರಡ್ ಸಾವಿರದ ಹನ್ನೆರಡರಲ್ಲೇ ಹಗರಣ ಆಗೈತೆ. ಇವರೇ ಹಾಲ್ ಕದ್ದು ಆ ಡೈರೆಕ್ಟರ್ಗಳಿಗೆ ಸಿಗಾಕೊಂಡು ಇವರೇ ಬರ್ಕೊಟ್ಟವ್ರೆ, ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹಗರಣ ಮಾಡಲ್ಲ ಅಂತ ಸ್ಟೇಟ್ಮೆಂಟ್ ಐತೆ.
ಎಸ್ ಕಾಸ ಕಾರ್ಯದರ್ಶಿ ಹೆಸರೇನು?
ಕಾರ್ಯದರ್ಶಿ ಯಶೋಧ ದೇವೇಗೌಡ, ನಾಗರಾಜು.
ತಮ್ಮ ಹೆಸರು?
ಇದು ಐಕನಹಳ್ಳಿ ಕೊಪ್ಪಲು ಮಹಿಳಾ ಸಂಘ, ಐಕನಹಳ್ಳಿ ಕೊಪ್ಪಲು ಮಹಿಳಾ ಸಂಘ ಡೈರಿ ಇದು. ಇಲ್ಲಿ ಆಲ್ರೆಡಿ ಒಂದು ತಿಂಗಳು ಮುಂಚೆನೆ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ರೈತರ ಸಮ್ಮುಖದಲ್ಲಿ ಮಾತಾಡಿ ಈ ಹಗರಣಗಳೆಲ್ಲ ಆಗಿರೋದ್ರ ಬಗ್ಗೆ ಮಾತಾಡಾಗಿತ್ತು. ಮಾತಾಡಿ ಡಾಲ್ ರಮಣ ಅವ್ರ ಡೈರೆಕ್ಟರ್ ಬಗ್ಗೆ, ಡೈರೆಕ್ಟರ್ ಗಮನಕ್ಕೆ ಎಲ್ಲರಿಗೂ ಬೋರ್ಡ್ಗೂ ಎಲ್ಲ ತಂದು ಈ ತರ ಆಗಿದೆ ಸಮಸ್ಯೆಗಳು, ಇಷ್ಟು ಲಕ್ಷ ಹಗರಣ ಆಗಿದೆ ಅಂತ ಎಲ್ಲ ಸಮಸ್ಯೆ ಈ ತರ ಆಗಿದೆ ಅಂತ ಹೇಳಿ ಗ್ರಾಮಸ್ಥರು ಸಮ್ಮುಖದಲ್ಲೂ ಮಾತಾಡಿ ಒಂದು ನ್ಯಾಯ ತೀರ್ಮಾನ ಮಾಡ್ಕೊಂಡು ಆಮೇಲೆ ಕೋರ್ಟ್ ಮುಖಾಂತರ ಕೇಸ್ ಮಾಡೋಣ ಅಂತ ಇದ್ ಮಾಡಿದ್ರು.
ಹ್ಞೂ
ಆದ್ರೆ ಇವರು ನಮ್ಮ ಸೆಕ್ರೆಟರಿ ಅವರೆಲ್ಲ ಯಶೋಧ ದೇವೇಗೌಡ ಅವರು ಯಾವುದೇ ಒಂದು ನ್ಯಾಯಕ್ಕೂ ಸಮ್ಮತಿಸ್ತಾ ಇಲ್ಲ, ಒಂದು ಗ್ರಾಮ ಗ್ರಾಮದಲ್ಲಿ ಯಾವುದೇ ನ್ಯಾಯ ಇದೆಯಲ್ಲ ಅದಕ್ಕೂ ಸಮ್ಮತಿಸ್ತಾ ಇಲ್ಲ. ಆಮೇಲೆ ಇದು ರಾಜೀನಾಮೆ ಕೊಟ್ಟಿದೀವಿ ನಾವು ಮೂರು ತಿಂಗಳಲ್ಲಿ ರಾಜೀನಾಮೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಡೈರೆಕ್ಟರ್ಗಳು ಸಹ ಸೈನ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷರು ಮಾತ್ರ ಒಬ್ರು ಸೈನ್ ಹಾಕಿದ್ರು ಅಷ್ಟೇ.
ಹ್ಞೂ
ರಾಜೀನಾಮೆ ಕೊಡ್ದೇನೆ ಹಾಲ್ನು ಅಳಿಸ್ತಾ ಇಲ್ಲ. ಇಲ್ಲಿ ಬಂದು ಐದು ಒಂದು ಐದು ಟೈಮಿಂದ ಚೀಟಿ ಕೊಟ್ಟಿಲ್ಲ, ಬರೀ ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ
ಇಲ್ಲಿ ಕಂಪ್ಯೂಟರ್ ಬಿಲ್ ಬರುತ್ತಲ್ಲ, ಅದು ಯಾರಿಗೂ ಯಾರು ರೈತರಿಗೂ ಕೊಟ್ಟಿಲ್ಲ ಈ ಟೈಮಿಂದ.
ಹ್ಞೂ ಹ್ಞೂ
ಇದು ಆರನೇ ಟೈಮ್, ಆರನೇ ಆರನೇ ಟೈಮಲ್ಲೂ ಸೇಮ್ ರಿಪೀಟೆಡ್ ಆಗಿದೆ. ಇವಾಗ ಬಂದು ಹಾಲಳಿಸಿ ಅಂತ ಹೇಳಿದ್ರೆ ನಾನು ರಾಜೀನಾಮೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ರಾಜೀನಾಮೆ ಲಿಖಿತವಾಗಿ ಬರ್ಕೊಂಡವರು ಬರೀ ಅಧ್ಯಕ್ಷ ಒಬ್ರು ಸೈನ್ ಹಾಕಿದ್ರೆ ಅಷ್ಟೇ, ಯಾವುದೇ ಡೈರೆಕ್ಟರ್ಗಳು ಸೈನ್ ಹಾಕಿಲ್ಲ.
ಹ್ಞೂ
ಜನರಲ್ ಬಾಡಿ ಮೀಟಿಂಗು ಮಾಡಿಲ್ಲ ಈ ವರ್ಷದ್ದು. ಜನರಲ್ ಬಾಡಿ ಮೀಟಿಂಗ್ ಹದಿನೆಂಟನೇ ತಾರೀಕಲ್ಲೇ ಮಾಡ್ತೀವಿ ಅಂತ ಅಂದಿದ್ರು, ಮಾಡಲಿಲ್ಲ.
ಹ್ಞೂ
ಇಪ್ಪತ್ನಾಲ್ಕನೇ ತಾರೀಕಿಗೆ ಲಾಸ್ಟ್ ಡೇಟ್ ಇತ್ತು, ಅದು ಮುಗ್ದೋಯ್ತು. ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ರೆ ಹಗರಣಗಳೆಲ್ಲ ಬಯಲಿಗೆ ಬರುತ್ತೆ ಅಂತಾನೆ ಅವರು ಇದಕ್ಕೂ ಜನರಲ್ ಬಾಡಿ ಮೀಟಿಂಗು ಮಾಡಿಲ್ಲ. ಪ್ಲಸ್ ಇಲ್ಲಿ ಹಾಲಾಕರ್ಗೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಬಂದು ಅಧ್ಯಕ್ಷರಿಗೂ ನಾನು ಮಾ ವಹಿಸ್ಕೊತೀನಿ ಅಂದ್ಬಿಟ್ಟು ಎರಡ್ ಮೂರು ಸರಿ ಅಲ್ಲೇ ಇದೇ ತರ ಸ್ಟ್ರೈಕ್ ಮಾಡಿದ್ರು. ನಾನು ಮಾತಾಡ್ತೀವಿ ಮಾತಾಡ್ತೀವಿ ಅಂದ್ಬಿಟ್ಟು ಅಧ್ಯಕ್ಷರು ಡೈರೆಕ್ಟರ್ಗಳೆಲ್ಲ ಒಪ್ಕೊಂಡು ಮಾಡಿದ್ರು.
ಹ್ಞೂ
ಇವಾಗ ಅದು ಡೈರೆಕ್ಟರ್ಗಳು ಯಾರು ಸೈನ್ ಹಾಕಿಲ್ಲ, ಆದ್ರೂ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಸುಳ್ಳು ಮಾಹಿತಿ ಕೊಟ್ಕೊಂಡು ನಾನು ಬರಲ್ಲ ಹಾಲಾಡ್ಸಕ್ಕೆ ಅಂತ.
ಇಲ್ಲಿ ಹಗರಣ ಆಗದೆ ಆಗಿದೆ ಅನ್ನೋ ಉದ್ದೇಶಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ ಅಂತ ನೀವು? ಹ್ಞೂ
ಹಾ ಹೌದು, ಅದೇ ಉದ್ದೇಶಕ್ಕೆ. ಈಗ ಕಾರಣಾಂತರಗಳಿಂದ ನಮ್ಗೆ ಹುಷಾರಿಲ್ಲ ಅದು ಇದು ಅಂತ ಬೇರೆ ಕಾರಣಗಳು ಹೇಳ್ಕೊಂಡು ರಾಜೀನಾಮೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ರಾಜೀನಾಮೆ ಕೊಟ್ಮೇಲೆ ಆ ಡೈರೆಕ್ಟರ್ಗಳು ಸೈನ್ ಹಾಕಿರ್ಬೇಕಲ್ವಾ ಸರ್?
ಹ್ಞೂ
ಡೈರೆಕ್ಟರ್ಗಳು ಯಾರು ಸೈನ್ ಹಾಕಿಲ್ಲ, ಬರೀ ಅಧ್ಯಕ್ಷರು ಸೈನ್ ಹಾಕಿರೋದು. ಇವ್ರು ಇವ್ರಿಗೆ ಅವರೇ ನಾನು ರಾಜೀನಾಮೆ ಕೊಟ್ಟಿದ್ದೀನಿ ನಾನು ಬರಲ್ಲ ಅನ್ಕೊಂಡು ಇಷ್ಟು ಜನ ಜನ ಸಾಮ ಕಮ್ಮಿ ಅಂದ್ರೆ ಒಂದು ನಾನೂರ ಎಂಬತ್ತರಿಂದ ಐನೂರು ಲೀಟರ್ ಹಾಲು ಐತಿ ಇಲ್ಲಿ.
ಹ್ಞೂ
ಯಾರು ರೈತರು ಹಾಲು ಹಾಕಿಲ್ಲ. ಇವತ್ತು ಬೆಳಿಗ್ಗೆ ನಮಗೆ ರಾಜೀನಾಮೆ ಕೊಟ್ಟಿದ್ದೀವಿ ನಾವು ಬರಲ್ಲ ಅಂತ ಮೂರು ದಿನದಿಂದ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ ಅಂತ ಮಾತಾಡಿದ್ರು ಮುಂಚೆ. ಇವಾಗಲೇ ನಂದು ರಾಜೀನಾಮೆ ಕೊಟ್ಟಿದ್ದೀನಿ ನಾನು ಬರಲ್ಲ, ಅದೇನು ಮಾಡ್ಕೊತೀನಿ ಮಾಡ್ಕೊಳ್ಳಿ ಲೆಕ್ಕಾಚಾರಕ್ಕೆ ದೌರ್ಜನ್ಯ ಬಂತು.
ತಮ್ಮ ಹೆಸರು? ತಮ್ಮ ಹೆಸರು?
ಪ್ರದೀಪ್ ಅಂತೇಳಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.